Hey guys, ಎಲ್ರಿಗೂ welcome back ಇನ್ನೊಂದು ಒಟ್ಟಿಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂಥದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನಿದೆ, ರಜತ್ ಹಾಗೂ ತ್ರಿವಿಕ್ರಮ್ ನಡುವೆ ಒಂದು ಆ, ದೊಡ್ಡದಾದ ಸಂಘರ್ಷಣೆ ಶುರುವಾಗಿದೆ, ಕಾರಣ ಏನು ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಬಿಗ್ ಬಾಸ್ ಅವರು ಈ ವಾರ ಎರಡು ಟೀಮ್ಗಳಾಗಿ ಮಾಡಿರುವಂಥದ್ದು. ಆ ಟೀಮಲ್ಲಿ ಯಾವ ಒಂದು ತಂಡ ಆ ಒಂದು ಟಾಸ್ಕ್ಗಳನ್ನ ಗೆಲ್ಲುತ್ತೋ ಆ ಆ ಒಂದು ತಂಡದಲ್ಲಿರೋರು ಆ, ಸೂಕ್ತವಾಗಿ ಒಬ್ಬ ಆಪೋಸಿಟ್ ತಂಡದಲ್ಲಿರೋರ್ನ ಒಬ್ಬ ಸ್ಪರ್ಧಿನ ನಾಮಿನೇಷನ್ ಮಾಡಬೇಕಾಗಿರುತ್ತೆ, ಒಂದು ಸೂಕ್ತವಾದ ಕಾರಣಗಳನ್ನ ಕೊಟ್ಟು. ಸೊ ಈ ಒಂದು ಇದರಲ್ಲಿ ನಿನ್ನೆ ಎಪಿಸೋಡ್ನಲ್ಲಿ ತ್ರಿವಿಕ್ರಮ್ ಟೀಮ್ ತಂಡ ಗೆದ್ದಿತ್ತು. ಸೊ ಅಂದ್ರೆ ಯಾರು ನಾಮಿನೇಷನ್ ಮಾಡಿರಲಿಲ್ಲ. ಈ ನಾಮಿನೇಷನ್ ಪ್ರಕ್ರಿಯೆ ಇವತ್ತು ಕಂಟಿನ್ಯೂ ಆಗುತ್ತೆ. ಸೊ ಈ ಒಂದು ಇದರಲ್ಲಿ ರಜತ್ ಅವ್ರ ಹೆಸರನ್ನ ತಗೊಂಡಿರುವಂಥದ್ದು ಅಂದ್ರೆ ತ್ರಿವಿಕ್ರಮ್ ಅವರ ತಂಡ ಸೂಕ್ತವಾಗಿ ಆ, ಕಾರಣಗಳು ಕೂಡ ಕೊಡುತ್ತೆ. ಅವರು ಇಂಡಿವಿಜುವಲ್ ಮತ್ತೆ ಸುಪೀರಿಯರ್ ಆಗಿ ಆ, ಆಡ್ತಾ ಇಲ್ಲ ಮತ್ತೆ ಈ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟು ಆ, ತ್ರಿವಿಕ್ರಮ್ ಅವರು ಅವ್ರನ್ನ ನಾಮಿನೇಷನ್ ಲಿಸ್ಟ್ನಲ್ಲಿ ಆ, ಇಡ್ತಾರೆ. ಅಂದ್ರೆ ಆ, ತ್ರಿವಿಕ್ರಮ್ ಅವ್ರನ್ನ, ಸಾರಿ, ತ್ರಿವಿಕ್ರಮ್ ಅವರು ರಜತ್ ಅವ್ರನ್ನ ನಾಮಿನೇಷನ್ ಮಾಡ್ತಾರೆ. ಸೊ ಇದಕ್ಕೆ ರಜತ್ ಅವರು ಕೂಡ ತುಂಬಾ ಚೆನ್ನಾಗಿ ಟಾಂಗ್ನ ಕೊಟ್ಟಿರುವಂತದ್ದು. ಹೌದು, ನಾನು ಇಂಡಿವಿಜುವಲ್ ಆಡಕ್ಕೆ ಬಂದಿರೋದು, ತಾಕತ್ತಿದ್ರೆ ನೀವು ಆಡಿ, ಆ, ನಾನು ಹೀರೋನೇ ಅಂತಲೂ ಕೂಡ ಆ, ಈ ಒಂದು ಪ್ರೋಮೋದಲ್ಲಿ ರಜತ್ ಅವರು ತ್ರಿವಿ ತ್ರಿವಿಕ್ರಮ್ ಅವ್ರಿಗೆ ಹೇಳಿರುವಂಥದ್ದು. ಸೊ ಇದಾದ ನಂತರ ಆ, ಈ ಈ ವಾರ ಯಾವ ತಂಡ ಆ, ಅತಿ ಹೆಚ್ಚು ಗೆದ್ದು ನಾಮಿನೇಷನ್ ಬೇರೆ ತಂಡದಲ್ಲಿರೋರನ್ನ ನಾಮಿನೇಷನ್ ಮಾಡುತ್ತೋ, ಅಂದ್ರೆ ನಾಮಿನೇಷನ್ ಲಿಸ್ಟ್ ಅಲ್ಲಿ ಇರೋರು ಕ್ಯಾಪ್ಟನ್ಸಿ ಓಟದಲ್ಲಿ ಭಾಗವಹಿಸ ಭಾಗವಹಿಸಲಿಕ್ಕೆ ಆಗೋದಿಲ್ಲ ಅಂತಲೂ ಕೂಡ ಬಿಗ್ ಬಾಸ್ ಅವರು ಹೇಳಿರುವಂಥದ್ದು. ಅಂದ್ರೆ ನಾಮಿನೇಷನ್ ಲಿಸ್ಟ್ ಅಲ್ಲಿ ಯಾರು ಇರಲ್ವಲ್ಲ, ಅವರು ಕ್ಯಾಪ್ಟನ್ಸಿ ಓಟದಲ್ಲಿ ಭಾಗವಹಿಸ್ತಾರೆ ಅಂತ ಕೂಡ ಅಫಿಷಿಯಲ್ ಆಗಿ ಬಿಗ್ ಬಾಸ್ ಅವರು ತಿಳಿಸಿರುವಂಥದ್ದು. ಇಷ್ಟು ಈ ಒಂದು ಪ್ರೊಮೋದಲ್ಲಿ ಇರುವಂಥದ್ದು. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.